ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಬಹುತೇಕ ಧರ್ಮಗಳು ಸನ್ಯಾಸತ್ವಕ್ಕೆ ಆದ್ಯತೆಯನ್ನ ನೀಡಿದರೆ ಲಿಂಗಾಯತ ಧರ್ಮ ದಾಂಪತ್ಯ ಸಂಸ್ಕೃತಿಗೆ ಪ್ರಧಾನ ಸ್ಥಾನವನ್ನ ನೀಡಿದ ಧರ್ಮ. ಆಧ್ಯಾತ್ಮಿಕ ಸಾಧನೆಗೂ ವೈರಾಗ್ಯಕ್ಕೂ ಗಂಟು ಹಾಕದೆ ಸಂಸಾರದ ಸಹಜತೆಯನ್ನ ಮಾನ್ಯ ಮಾಡಿದ್ದು ಈ ಧರ್ಮದ ಒಂದು ವಿಶೇಷ ಅಂತ ಹೇಳ್ಬೋದು. ಹೆಣ್ಣು ಇಲ್ಲಿ ಮಾಯೆಯಲ್ಲ, ಕಾಮದ ಬೊಂಬೆಯೂ ಅಲ್ಲ, ಹೊನ್ನು ಮಣ್ಣಿನ ಸಾಲಿನಲ್ಲಿ ಬರ್ತಕ್ಕಂತಹ ಆಮಿಷವಲ್ಲ, ಕೀಳರಿಮೆಯಿಂದ ಹಿಡಿಯಾಗಿ ಬದುಕುತ್ತಿದ್ದ ಶೂದ್ರಳಲ್ಲ, ಗಂಡನ ಆಜ್ಞೆಗೆ ತಲೆಯಾಡಿಸುತ್ತಿದ್ದ ಜೀವನ ಸವೆಸಬೇಕಾದಂತಹ ಗುಲಾಮಳು ಅಲ್ಲ. ಹೆಣ್ಣು ಬಿಟ್ಟು ಲಿಂಗವನ್ನುಲಿಸಬೇಕೆಂಬರು ಹೆಣ್ಣಿಗೆಯೂ ಲಿಂಗಕ್ಕೆಯೂ ವಿರುದ್ಧವೇ ಎಂದು ಗಜೇಶ ಶೆಣೈಗಳ ಪುಣ್ಯಶ್ರೀ ಪ್ರಶ್ನಿಸಿದ ಒಂದು ವೈಚಾರಿಕ ಧರ್ಮ ಲಿಂಗಾಯತ ಧರ್ಮ. ಸಮಾಜದಲ್ಲಿ ಗಂಡು ಹೆಣ್ಣಿನ ಸ್ಥಾನಮಾನವನ್ನ ಸರಿಸಮಾನವಾಗಿ ಕಂಡಂತಹ ಶರಣ ಧರ್ಮವು ದಾಂಪತ್ಯದ ಅನಿವಾರ್ಯತೆಯನ್ನ, ಅಗತ್ಯತೆಯನ್ನ ನಿರಂತರವಾಗಿ ಎತ್ತಿ ಹಿಡಿಯುತ್ತಾ ಬಂತು. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಅಪರೂಪದಲ್ಲಿ ಅಪರೂಪವಾದಂತಹ ಶರಣ ದಂಪತಿಗಳನ್ನ ನಿಮ್ಗೆ ಪರಿಚಯ ಮಾಡ್ಲಿಕ್ಕೆ ಹೊರಟಿದ್ದೀನಿ. ಆ ಅಪರೂಪದ ದಂಪತಿಗಳು ಬೇರೆ ಯಾರೂ ಅಲ್ಲ, ಅವರೇ ಕಾಶ್ಮೀರ ನಗರದ ಅರಸು ಮಹಾದೇವ ಭೂಪಾಲ ಮತ್ತು ಅವರ ಪತ್ನಿ ಗಂಗಾದೇವಿಯವರು. ಬಸವಣ್ಣನವರ ಕ್ರಾಂತಿಕಾರ ವಿಚಾರಗಳಿಗೆ, ವಿಶಿಷ್ಟ ಚಿಂತನೆಗಳಿಗೆ ಮನಸೋತು ಅಂದು ಕಲ್ಯಾಣವನ್ನ ಸೇರಿದ ಬಳಗ ಬಹು ದೊಡ್ಡದಿತ್ತು. ಹಾಗೆ ಬಂದವರಲ್ಲಿ ಕಾಶ್ಮೀರದ ಅರಸು ಮಹಾದೇವ ಭೂಪಾಲ ಮತ್ತು ಆತನ ಪತ್ನಿ ಗಂಗಾದೇವಿ ಪ್ರಮುಖರು. ಭೋಗ ಭಾಗ್ಯಗಳ ಅರಸು ಸುಪ್ಪತ್ತಿಗೆಯನ್ನ ಬಿಟ್ಟು ಸಾಮಾನ್ಯರಂತೆ ಸರಳವಾಗಿ ಬದುಕಲು ಹೊರಡುವುದೆಂದರೆ ಅದೊಂದು ಅಸಾಮಾನ್ಯವಾದ ನಡಿಗೆಯೇ ಸರಿ. ಅಧಿಕಾರದ ಸ್ಥಾನವನ್ನ ತೊರೆದು ಶ್ರಮದ ಬದುಕಿಗೆ ಮೈಯೊಡ್ಡಲು ದೊಡ್ಡ ಒಂದು ಮನಸ್ಥೈರ್ಯವೇ ಬೇಕು. ಸೇವಕ ಸಿಬ್ಬಂದಿಯ ಸಕಲ ಸವಲತ್ತುಗಳನ್ನ, ಐಷಾರಾಮಿ ಸುಖವನ್ನ ತೊರೆದು ಕಲ್ಯಾಣಕ್ಕೆ ಒಬ್ಬ ಸಾಮಾನ್ಯ ಮನುಷ್ಯರಂತೆ ಪ್ರವೇಶಿಸುವ ರಾಜ ಮತ್ತು ರಾಣಿಯರ ದಿಟ್ಟತನ, ತ್ಯಾಗ ನಿಜಕ್ಕೂ ಅಚ್ಚರಿಯನ್ನ ಹುಟ್ಟಿಸುವಂತಹದ್ದು. ಕಲ್ಯಾಣಕ್ಕೆ ಹೊರಟು ನಿಂತ ತಂದೆ ತಾಯಿಯರನ್ನ ಯುವರಾಜ ಲಿಂಗಾರತಿ ಕೇಳ್ತಾನೆ. ಅಮ್ಮ ಅಪ್ಪನನ್ನ ಮುಂದೆ ನಿಂತುಕೊಂಡು ಕೈ ಮುಗಿದು ಪ್ರಾರ್ಥನೆ ಮಾಡಿ, ಇಲ್ಲೇ ಇದ್ದುಕೊಂಡು ಕಲ್ಯಾಣದ ಶರಣರ ತತ್ವವನ್ನ ನೀವು ಪಾಲಿಸಬಹುದಲ್ವಾ, ಅಲ್ಲಿಗೆ ಹೋಗ್ಬೇಕಾ ಅಂತ ಪ್ರಶ್ನೆ ಮಾಡ್ತಾನೆ. ಆಗ ರಾಜಮಾತೆ ಗಂಗಾದೇವಿಯವರು ಹೇಳ್ತಾರೆ, ಪಾಲಿಸಬಹುದು ಕಂದ, ಆದರೆ ಬೀಜವು ಬರೀ ಬೀಜವಾಗಿಯೇ ಶುಷ್ಕವಾದ ಮಣ್ಣಿನಲ್ಲಿ ಬಿದ್ದು ಹೋಗಿಬಿಟ್ರೆ ಅದು ತನ್ನ ಅಸ್ತಿತ್ವವನ್ನ ಕಳೆದುಕೊಂಡು ಬಿಡುತ್ತೆ. ಅದೇ ಬೀಜ ಕುಡಿಯೊಡೆದು ಗಿಡವಾಗಿ ಮರವಾಗಿ ಫಲ ಕೊಟ್ಟು ಬೀಜ ಸಂತತಿಯನ್ನ ಮಾಡಿಕೊಳ್ಳಲು ಅದರದ್ದೇ ಆದ ಒಂದು ದಾರಿ ಬೇಕಲ್ವೇ? ಆ ಬೀಜ ಫಲ ಕೊಡಬೇಕಾದರೆ ಹದವಾದ ಒಂದು ತೇವಾಂಶವಾದ ವಾತಾವರಣ ಬೇಕಲ್ವೇ ಕಂದ? ಹಾಗಾಗಿ ನಾವು ಕಲ್ಯಾಣಕ್ಕೆ ಹೋಗ್ತಾ ಇದ್ದೀವಿ ಅಂತ ಹೇಳಿ ತಮ್ಮ ತೀರ್ಮಾನವನ್ನ ಆ ಮಗನಲ್ಲಿ ಹೇಳ್ಕೊಳ್ತಾರೆ. ಮಾರನೆಯ ದಿನ ಬೆಳಗಾಗುತ್ತಲೇ ಮಹಾದೇವ ಭೂಪಾಲ ಮತ್ತು ರಾಜಮಾತೆ ಗಂಗಾದೇವಿಯವರು ತಮ್ಮ ದಿನನಿತ್ಯದ ಬಳಕೆಯ ವಸ್ತ್ರದ ಹೊರತು ಮತ್ತೇನನ್ನೂ ತೆಗೆದುಕೊಳ್ಳದೆ ಹೊರಟು ನಿಂತಾಗ ಇಡೀ ನಗರವೇ ಅವಕ್ಕಾಗಿ ನಿಂತು ನೋಡುತ್ತಿದೆ. ಸಕಲ ವೈಭವಗಳನ್ನ ಮರೆತು ಎಲ್ಲ ಒಂದು ಸವಲತ್ತುಗಳನ್ನ ಕಾಲಿನಲ್ಲಿ ಒದ್ದು ಕೇವಲ ಸರಳ ದಂಪತಿಗಳಾಗಿ ಕಲ್ಯಾಣಕ್ಕೆ ಹೊರಟು ನಿಂತ್ಕೊಳ್ತಾರೆ. ಆತನ ಯುವರಾಜ ಲಿಂಗಾರತಿ ಎಷ್ಟು ಬೇಡಿಕೊಂಡ್ರು ಕೂಡ ಮಹಾದೇವ ಭೂಪಾಲ ಮತ್ತೆ ಆನೆಗಳಿರಲಿ ಕಾಲಾಳುಗಳಿರಲಿ ಬರುವಿಕೆಯನ್ನು ಕೂಡ ಒಪ್ಪಲಿಲ್ಲ. ಇಡೀ ರಾಜ ಬೀದಿಯ ತುಂಬೆಲ್ಲ ಜನಗಳೆಲ್ಲ ಸೇರ್ಕೊಂಡಿರ್ತಾರೆ. ಒಬ್ಬ ರಾಜ ಈಗ ಸಾಮಾನ್ಯವಾಗಿ ಕಲ್ಯಾಣಕ್ಕೆ ಅಥವಾ ಕಲ್ಯಾಣದತ್ತ ಮುಖ ಮಾಡಿ ಹೊರಟುವಂತೆ ಮಾಡಿದ ಆ ಬಸವಣ್ಣನವರ ಒಂದು ಮಾಂತ್ರಿಕ ಶಕ್ತಿಗೆ ಬೆರಗಾಗಿ ಎಂತಹ ಒಂದು ಬಸವಣ್ಣನವರು ಇರಬಹುದು ಅಂತ ಹೇಳಿ ಜನರು ತಮ್ಮ ಕಣ್ಣುಗಳನ್ನು ತಾವೇ ನಂಬದಂತಹ ಒಂದು ಮಂತ್ರ ಮುಗ್ಧರಾಗಿ ಆ ಮಾಂತ್ರಿಕ ಶಕ್ತಿಗೆ ಬೆರಗಾಗಿ ನಿಂತು ನೋಡ್ತಾ ಇರ್ತಾರೆ. ಕೋಟೆಯ ಒಂದು ಒಳಬಾಗಿಲಿನ ಮುಂದೆ ಕಾವಲಿನವರು ತಲೆ ತಲೆಬಾಗಿ ವಂದಿಸುತ್ತಾರೆ. ಹೊರಬಾಗಿಲ ಮುಂದೆ ನೆರೆದಿರ್ತಕ್ಕಂತಹ ಜನರು, ಸಾವಿರಾರು ಜನರು ರಾಜರ ಪಾದಗಳಿಗೆ ಕಲ್ಲು ಮುಳ್ಳುಗಳು ಚುಚ್ಚದಿರಲಿ ಅಂತ ಹೇಳಿ ಹೂಗಳನ್ನ ಚೆಲ್ತಾರೆ. ಮಾಂಡವ್ಯಪುರದ ಮುಖ್ಯ ದ್ವಾರಕ್ಕೆ ಬಂದಾಗ ಲಿಂಗಾರತಿ ಬಿಕ್ಕಿ ಬಿಕ್ಕಿ ಅಳತೊಡಗುತ್ತಾನೆ. ಆ ಅನಾಥ ಭಾವದ ಅಳು ಮಾಂಡವ್ಯಪುರದ ಜನರ ಕಣ್ಣಿನಲ್ಲೂ ಕೂಡ ಒಂಥರ ನಿರ್ಧರಿಸುತ್ತೆ. ಎಲ್ಲರೂ ಕೂಡ ಜಯಕಾರದೊಂದಿಗೆ ಮಹಾದೇವ ಭೂಪಾಲರನ್ನ ಸವಾಲಾಕ್ಷ ದೇಶದಿಂದ ಕಳಿಸಿಕೊಡ್ತಾರೆ. ರಾಜ ವೈಭವದ ಪೂಜೆಗಿಂತ ಕಾಯಕ ದಾಸೋಹದ ಕಲ್ಪನೆಗೆ ಮರುಳಾಗಿ ರಾಜರಾಣಿಯೇ ಆಗಿದ್ದವರು ಈಗ ಬರೀ ಕೇವಲ ಗಂಡ ಹೆಂಡತಿಯರಾಗಿ ಮುಂದೆ ಶರಣ ಶರಣೆಯರಾಗುವ ಒಂದು ಭಾವವನ್ನ ಹೊತ್ತು ಕಲ್ಯಾಣದ ಹಾದಿಯನ್ನ ಹಿಡಿತಾ ಬರಿಗಾಲಿನಲ್ಲಿ ನಡ್ಕೊಂಡು ಬರ್ತಾ ಇದ್ದಾರೆ. ದಾರಿಯಲ್ಲಿ ದಣಿವಾದಾಗ ಅಲ್ಲೇ ಒಂದು ಮರದ ಕೆಳಗೆ ಸ್ವಲ್ಪ ಹೊತ್ತು ವಿಶ್ರಮಿಸಿಕೊಳ್ತಾರೆ. ಕಾಯಕ ಮಾಡಿ ಉಣ್ಣಬೇಕು, ಉಳಿದುದರಲ್ಲಿ ಜಂಗಮ ದಾಸೋಹವನ್ನ ಮಾಡಬೇಕು ಎನ್ನುವ ಬಸವಣ್ಣನವರ ಒಂದು ಕಾಯಕ ತತ್ವ ರಾಜನ ಮನಸ್ಸನ್ನ ನಾಟಿ ಬಿಟ್ಟಿರುತ್ತೆ. ಒಬ್ಬ ರಾಜ, ಒಬ್ಬ ಮಹಾರಾಜ ಏನು ಕಾಯಕ ಮಾಡಬೇಕು ಅಂತ ಒಂದು ಕ್ಷಣ ಗೊಂದಲದಲ್ಲಿ ಮುಳುಗಿ ಹೋಗ್ತಾರೆ. ಆಗ ಅವರ ಕಣ್ಣಿಗೆ ಕಂಡದ್ದು ಒಂದು ಅದ್ಭುತವಾದ ದೃಶ್ಯ. ಆ ಕಾಡಿನ ದಾರಿಯಲ್ಲಿ ಅನೇಕ ಒಂದು ಗುಜ್ಜರ ಹೆಣ್ಣುಮಕ್ಕಳು ಕಟ್ಟಿಗೆಗಳನ್ನ ಹಾಯ್ದು ಹೊರೆ ಕಟ್ಟಿಕೊಂಡು ಸಾಲಾಗಿ ಹೊತ್ಕೊಂಡು ಹೋಗ್ತಾ ಇರ್ತಕ್ಕಂತಹ ಒಂದು ದೃಶ್ಯವನ್ನ ನೋಡ್ತಾರೆ ಮಹಾರಾಜ. ಅದರಂತೆ ನಾನು ಕೂಡ ಒಂದಿಷ್ಟು ಕಟ್ಟಿಗೆಯನ್ನ ಹಾಯ್ದುಕೊಂಡು ಒಂದು ಬಳ್ಳಿಯನ್ನ ತೆಗೆದುಕೊಂಡು ಹಗ್ಗವನ್ನಾಗಿ ಮಾಡಿಕೊಂಡು ಹೊರೆಯನ್ನ ಕಟ್ಟಿ ಆ ಸಾಲನ್ನೇ ಬೆಂಬಲಿಸಿ ಆ ಸಮೀಪದ ಊರೊಂದರಲ್ಲಿ ಹೋಗಿ ಅದನ್ನ ಮಾರಿ ಬಂದ ಹಣದಲ್ಲಿ ದಾಸೋಹಕ್ಕೆ ಬೇಕಾದಂತಹ ಪಡಿ ಪದಾರ್ಥಗಳನ್ನ ತಂದು ಒಂದು ಮಣ್ಣಿನ ಗಡಿಗೆಯಲ್ಲಿ ಅಂಬಲಿಯನ್ನ ಮಾಡಿ ಶಿವನಿಗೆ ಅರ್ಪಿಸಿ ತಾವಿಬ್ಬರೂ ಅಂಬಲಿ ಕುಡಿದುಕೊಂಡು ಒಂದು ಕ್ಷಣ ವಿಶ್ರಮಿಸುತ್ತಾರೆ. ಹೀಗೆ ಕಲ್ಯಾಣ ಸಿಗುವವರೆಗೂ ಕೂಡ ದಾರಿಯುದ್ದಕ್ಕೂ ಸಕಲ ವೈಭೋಗದಲ್ಲಿ ಮೆರೆದಂತಹ ಒಬ್ಬ ಮಹಾರಾಜ ತನ್ನೆಲ್ಲ ಪದವಿಯನ್ನ ಒಂದು ಕಳೆದುಕೊಂಡು ಒಬ್ಬ ನಿಜ ಭಕ್ತನಾಗಿ ನಿಜ ಶರಣನಾಗಿ ದಾರಿಯುದ್ದಕ್ಕೂ ಕಾಯಕವನ್ನ ಮಾಡಿಕೊಂಡು ಅಂಬಲಿಯನ್ನ ಕುಡಿದುಕೊಂಡು ಹೊಟ್ಟೆಯೊರೆಯುತ್ತಾ ಕಲ್ಯಾಣದ ಪುರ ಪ್ರವೇಶವನ್ನ ಮಾಡ್ತಾರೆ. ಕಲ್ಯಾಣಕ್ಕೆ ಬಂದಂತಹ ಮಹಾದೇವ ಭೂಪಾಲ ಮತ್ತು ಗಂಗಾದೇವಿಯವರು ತಾವು ಪ್ರಯಾಣದುದ್ದಕ್ಕೂ ಮಾಡಿಕೊಂಡು ಬಂದಂತಹ ಕಟ್ಟಿಗೆಯ ಕಾಯಕವನ್ನೇ ಮುಂದುವರಿಸ್ತಾರೆ. ಊರ ಹೊರಗಿನ ಬಯಲೊಂದರಲ್ಲಿ ಸಣ್ಣ ಸಣ್ಣದೊಂದು ಗುಡಿಸಲನ್ನ ಕಟ್ಟಿಕೊಂಡು ಆ ಶರಣರ ಅನುಭವದೊಳಗೆ ಒಂದಾಗುವ ಒಂದು ಬಯಕೆಯಲ್ಲಿಯೇ ಕೆಲ ಕಾಲ ಗುಪ್ತರಾಗಿಯೇ ಉಳಿದು ಬಿಡ್ತಾರೆ. ಕಟ್ಟಿಗೆಯನ್ನ ಸಂಗ್ರಹಿಸಿ ಮಾರತಕ್ಕಂತಹ ಒಂದು ಕಾಯಕವನ್ನ ಮಾಡುವುದರಿಂದಾಗಿ ಕಟ್ಟಿಗೆ ಮೋಳಿಗೆ ಅಂತ ಒಂದು ಹೆಸರಿರುತ್ತೆ. ಆದ್ದರಿಂದ ಇವರಿಗೂ ಕೂಡ ಮೋಳಿಗೆಯ ಮಾರಯ್ಯನೆಂಬ ಹೆಸರು ಮುನ್ನೆಲೆಗೆ ಬಂದು ತಾನು ಮಹಾದೇವ ಭೂಪಾಲ ಅಥವಾ ಮಹಾರಾಜ ಅನ್ನುವ ಹೆಸರೇ ಆ ರಾಜನಿಗೆ ಮರೆತು ಹೋಗುತ್ತೆ. ಅದೇ ರೀತಿಯಾಗಿ ರಾಣಿಯಾಗಿದ್ದ ಗಂಗಾದೇವಿಯು ಕೂಡ ಅಂಬಲಿಯ ಕೈರುಚಿಯ ಕಾರಣಕ್ಕೆ ಮಹಾದೇವಮ್ಮನೆಂಬ ಶರಣರ ಬಾಯಲ್ಲಿ ಕರೆಸಿಕೊಳ್ತಾರೆ. ಸತಿಪತಿಯರು ಗುಪ್ತರಾಗಿ ಅನುಭವ ಮಂಟಪಕ್ಕೆ ಹೋಗಿ ಅಲ್ಲಿ ಅನುಭವದ ನುಡಿಗಳನ್ನ ಕೇಳಿ ಶರಣರ ತತ್ವಗಳನ್ನ ಅರಿತು ಬೀಜವಾಗಿದ್ದ ಆಧ್ಯಾತ್ಮದ ಸೆಳೆತ ಚಿಗುರೊಡೆದು ವಚನ ರೂಪದಲ್ಲಿ ಹಾಡಾಗಿ ಕಾಯಕ ದಾಸೋಹದ ಮಹತ್ವವನ್ನ ಹಾಡತೊಡಗ್ತಾರೆ. ಪ್ರತಿದಿನ ಈ ಶರಣ ದಂಪತಿಗಳು ಎಂದಿನಂತೆ ತಮ್ಮ ಕಾಯಕದಲ್ಲಿ ತೊಡಗ್ತಾರೆ. ನಸುಕಿನಲ್ಲಿಯೇ ಎದ್ದು ಕಾಡಿಗೆ ಹೋಗಿ ಕಟ್ಟಿಗೆಯನ್ನ ಹೊತ್ತುಕೊಂಡು ಬಂದು ಆ ಕಟ್ಟಿಗೆಯನ್ನ ಕಲ್ಯಾಣಪುರದಲ್ಲಿ ಮಾರಿ ಅಲ್ಲಿ ಬಂದಂತಹ ಹಣದಿಂದ ದಾಸೋಹಕ್ಕೆ ಬೇಕಾದಂತಹ ಪಡಿ ಪದಾರ್ಥಗಳೆಲ್ಲವನ್ನ ತಂದು ಮಹಾದೇವಮ್ಮನವರ ಕೈಗೆ ಕೊಟ್ಟು ಬಿಟ್ಟು ಅವರು ತಮ್ಮ ದೇಹಕ್ಕಾದ ದಣಿವನ್ನ ನಿವಾರಿಸಿಕೊಳ್ಳಲು ಪಕ್ಕದ ಬಾವಿಯ ನೀರಿನಲ್ಲಿ ಈಜಲಿಕ್ಕೆ ಹೋಗ್ತಾರೆ. ದಾಸೋಹಕ್ಕಾಗಿ ಮಹಾದೇವಮ್ಮ ಎಲ್ಲ ಅಡಿಗೆಯ ಸಿದ್ಧತೆಯಲ್ಲಿ ತೊಡಗಿರ್ತಾರೆ. ಮಹಾದೇವಮ್ಮನವರು ದಾಸೋಹವನ್ನ ಸಿದ್ಧಪಡಿಸುತ್ತಿರುವ ಸಂದರ್ಭದಲ್ಲಿ ಬಸವಣ್ಣನವರಿಗೂ ಕೂಡ ಈ ಗುಡಿಸಲ ಆ ಮನೆಗೆ ಹೋಗಿ ಆ ಶರಣರ ದಂಪತಿಗಳ ಅಂಬಲಿಯ ರುಚಿಯನ್ನ ನಾನು ಸವಿಬೇಕು ಅನ್ನುವ ಒಂದು ಆಸೆಯಿಂದ ತುಂಬಾ ದಿನಗಳಿಂದ ಅವರ ಜಾತಕ ಪಕ್ಷಿಯಂತೆ ಕಾಯ್ತಾ ಇರ್ತಾರೆ. ಅದರಂತೆ ಅವತ್ತಿನ ಮಧ್ಯಾಹ್ನ ಪ್ರಸಾದಕ್ಕೋಸ್ಕರ ಮಾರಯ್ಯನವರ ಮನೆಗೆ ದಾಸೋಹಕ್ಕೆ ಬರ್ತಾರೆ. ಆ ದಿನ ದಾಸೋಹಕ್ಕೆ ಬಂದವರು ಅಣ್ಣನವರ ಬಸವಣ್ಣನವರು ಎಂಬುದನ್ನರಿದು ಮಹಾದೇವಮ್ಮ ಕಾಲಿಗೆ ನೀರನ್ನ ಕೊಟ್ಟು ಇಷ್ಟಲಿಂಗ ಪೂಜೆಗೆ ಅಣಿ ಮಾಡ್ತಾರೆ. ಸಂಗಮನಾಥ ಎನ್ನುತ್ತಾ ಅವರ ಪೂಜೆಯನ್ನ ಪೂರೈಸಿದ್ದೇ ತಡ ಆ ಅಂಬಲಿಯನ್ನ ಸವಿದು ಮನಸಾರೆ ಹೊಗಳುತ್ತಾ ಹೊಟ್ಟೆ ತುಂಬ ಆ ಪ್ರಸಾದವನ್ನ ಸ್ವೀಕಾರ ಮಾಡ್ತಾರೆ. ಮಾರಯ್ಯನವರು ಬಾವಿಗೆ ಈಜಲಿಕ್ಕೆ ಅಥವಾ ಸ್ನಾನಕ್ಕೆ ಹೋಗಿರ್ತಾರೆ. ಅವರ ಬರೋ ತನಕ ನೀವು ಕುಳಿತಿರಿ ಅಂತ ಎಷ್ಟು ಬೇಡಿಕೊಂಡ್ರು ಕೂಡ ಕೇಳದ ಅಣ್ಣನವರು ತಾವು ಪ್ರಸಾದವನ್ನ ಮುಗಿಸಿ ಅವ್ರು ಹೇಳ್ತಾರೆ, ನನಗೆ ಅನ್ಯ ಕಾರ್ಯ ನಿಮಿತ್ತ ನಾನು ಹೊರಡಲೇಬೇಕು ಅಂತ ಹೇಳಿ ಹೊರಡುವಾಗ ತಮ್ಮ ಜೋಳಿಗೆಯಿಂದ ತಂದಿದ್ದಂತಹ ಒಂದು ಹೊನ್ನಿನ ಜಾಳಿಗೆ, ಅಂದ್ರೆ ಅದ ಅದರ ಅರ್ಥ ಏನು ಅಂದ್ರೆ ಒಂದು ಹೊನ್ನಿನ ತುಂಡನ್ನ, ಒಂದು ಚಿನ್ನದ ವಸ್ತುವನ್ನ ಅಲ್ಲಿ ಇಟ್ಟು ಬಿಟ್ಟು ಅವ್ರು ಹೋಗಿಬಿಟ್ಟಿರ್ತಾರೆ. ಆಗ ಮಹಾದೇವಮ್ಮನವರು ಬಸವಣ್ಣನವರೇ ಸಾಕ್ಷಾತ್ ಜಂಗಮ ರೂಪದಲ್ಲಿ ತನ್ನ ಮನೆಗೆ ಶಿವನ ರೀತಿಯಲ್ಲಿ ಬಂದು ಹೋದರಲ್ಲ ಅನ್ನುವ ಸಂತೋಷದಲ್ಲಿ ನಾನು ಹೇಗೆ ಉಪಚಾರ ಮಾಡಿದ್ದೆ, ಅದು ಸರಿಯೋ ತಪ್ಪೋ ಎನ್ನುವ ಒಂದು ಗೊಂದಲದಲ್ಲಿ ಮುಳುಗಿ ಹೋಗಿರ್ತಾರೆ. ಇತ್ತ ಮಾರಯ್ಯನವರು ಸ್ನಾನವನ್ನ ಮುಗಿಸ್ಕೊಂಡು ತಮ್ಮ ಗುಡಿಸಲಿಗೆ ಬಂದು ಲಿಂಗ ಪೂಜೆಯಲ್ಲಿ ನಿರತರಾದಾಗ ಅವರ ಕಣ್ಣಿಗೆ ಪಳಪಳ ಹೊಳೆಯುವ ಒಂದು ಚಿನ್ನದ ಒಂದು ಚಾಳಿಗೆ ಒಂದು ಜಾಳಿಗೆ ಒಂದು ಕಾಣಿಸುತ್ತೆ, ಒಂದು ಚಿನ್ನದ ತುಂಡು ಕಾಣಿಸುತ್ತೆ. ಎಷ್ಟು ಪ್ರಯತ್ನ ಪಟ್ಟರೂ ಕೂಡ ಆ ಲಿಂಗದೊಳಗೆ ಆ ಮನವು ಬೆರೆಯಲಿಲ್ಲ. ಅಂತರಂಗದ ನ್ಯೂನ್ಯತೆ ಒಂದು ಎಲ್ಲೋ ಒಂದು ಕಡೆ ಪಳಪಳ ಹೊಳೆಯುತ್ತಾ ಗೋಚರಿಸುತ್ತಾ ಇರಬೇಕಾದ್ರೆ ಆ ಲಿಂಗದೊಂದಿಗೆ ಸಾಮರಸ್ಯ ಹೊಂದುವುದಾದರೂ ಹೇಗೆ? ಅವರ ಏಕಾಗ್ರತೆ ಅಲ್ಲಿ ಹಾಳಾಗಿಬಿಡುತ್ತೆ. ತಕ್ಷಣ ಪೂಜೆಯಿಂದ ಎದ್ದು ಬಿಟ್ಟು ಹೇಳ್ತಾರೆ, ಛೀ, ಏನಿದು ಕೆಟ್ಟ ವಾಸನೆ ಬರ್ತಾ ಇದೆಯಲ್ಲ ಮಹಾದೇವಿ, ಮನೆಯೊಳಗೆ ನಮ್ಮ ಕಾಯಕಕ್ಕೆ ಮಿಗಿಲಾದ ಯಾವುದೋ ಒಂದು ಕೊಳಕು ಬಂದು ಬಿದ್ದಿದೆ, ಎಲ್ಲೋ ಒಂದು ಕಡೆ ಒಂದು ಹಿಲಿ ಸತ್ತು ಬಿದ್ದಿರಬೇಕು, ಒಂದು ಕೋಲು ತಗೊಂಡು ಬಾ ಅಂತ ಕೂಗಿ ತಮ್ಮ ಧರ್ಮಪತ್ನಿಯನ್ನ ಕರೀತಾರೆ. ಅದರಂತೆ ಮಹಾದೇವಿಯವರು ಇಲಿಯೋ ಹೆಗ್ಣವೋ ಸತ್ತಿರ್ಬೇಕು ಅಂತ ಹೇಳಿ ಒಂದು ಕೋಲನ್ನ ತಂದು ಮಾರಯ್ಯನವರ ಕೈಗೆ ಕೊಡ್ತಾರೆ. ಅವರು ಒಂದು ಕೈನಿಂದ ತಮ್ಮ ಮೂಗನ್ನ ಮುಚ್ಚಿಕೊಂಡು ಮತ್ತೊಂದು ಕೈಯಲ್ಲಿ ಕೋಲನ್ನ ಹಿಡಿದು ಆ ಚಿನ್ನದ ಒಂದು ಪೀಸನ್ನ, ಆ ಚಿನ್ನದ ಒಂದು ವಸ್ತುವನ್ನ ಏನು ಬಸವಣ್ಣನವರು ಅಲ್ಲಿ ಬಿಟ್ಟು ಹೋಗಿದ್ರು ಅದನ್ನ ತಮ್ಮ ಕೋಲಿನಿಂದ ತಳ್ತಾ ತಳ್ತಾ ತಮ್ಮ ಮನೆಯಿಂದ ಆಚೆ ಬಿಸಾಕ್ತಾರೆ. ಆಚೆ ಕಸದ ತೊಟ್ಟಿಗೆ ಬಿಸಾಕಿ ಆದ್ಮೇಲೆ ಈಗ ನೋಡು ನನಗೆ ಸಮಾಧಾನ ಆಯ್ತು, ಅದರ ಕೆಟ್ಟ ವಾಸನೆಯಿಂದ ನನಗೆ ಸಹಿಸಿಕೊಳ್ಳೋಕು ಕೂಡ ಆಗ್ಲಿಲ್ಲ, ನನಗೆ ಲಿಂಗ ಪೂಜೆಯನ್ನ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ ಅಂತ ಹೇಳಿ ತಮ್ಮ ಇಷ್ಟಲಿಂಗ ಪೂಜನೆಯನ್ನ ಮುಂದುವರಿಸ್ತಾರೆ. ಎಂತಹ ಒಂದು ಅದ್ಭುತವಾದ ನಿಷ್ಕಾಮ ಕರ್ಮಿ ಇವರು. ಒಂದು ಚಿನ್ನದ ತುಂಡು ಇವರ ಕಣ್ಣಿಗೆ ಸತ್ತ ಹೆಗ್ಗಣದ ರೀತಿ ಕಾಣಬೇಕಾದ್ರೆ ಇವರು ಅನುಭಾವಿಕವಾಗಿ ಎಷ್ಟು ಎತ್ತರಕ್ಕೆ ಬೆಳೆದು ಬಿಟ್ರು ಅನ್ನೋದನ್ನ ನಮ್ಗೆ ಅರ್ಥ ಆಗುತ್ತೆ. ಇವರ ಮುಂದಿನ ವಚನವನ್ನ ನಾವು ಕೇಳಿಸ್ಕೊಂಡ್ರೆ ನಮ್ಮ ಮೈ ಮನಗಳೆಲ್ಲ ರೋಮಾಂಚನಗೊಳ್ತವೆ. ಪ್ರತಿಯೊಬ್ಬರೂ ಕೂಡ ತಮ್ಮ ಬದುಕಿನಲ್ಲಿ ತಮ್ಮನ್ನ ಅವಲೋಕನ ಮಾಡಿಕೊಳ್ಳುವಂತಹ ಒಂದು ವಚನ ಭಾವವಿದು. ಆನೆ ಕುದುರೆ ಭಂಡಾರವಿರ್ದೊಡೇನೋ ತಾನಂಬುದು ಪಡಿ, ಅಕ್ಕಿ ಒಂದಾವಿನ ಹಾಲು ಮಲಗುವುದು ಅರ್ಧ ಮಂಚ, ಈ ಹುರುಳಿಲ್ಲದ ಸಿರಿಯ ನೆಚ್ಚಿ ಕೆಡಬೇಡ ಮನುಜ, ಒಡಲು ಭೂಮಿಯ ಸಂಗ ಒಡವೆ ತಾನೇ ನಪ್ಪುದೋ, ಕೈ ವಿಡಿದು ಮಡದಿ ಪರರ ಸಂಗ ಪ್ರಾಣ ವಾಯುವಿನ ಸಂಗ ಸಾವಿಂಗೆ ಸಂಗಡವಾರು ಇಲ್ಲ ಕಾಣ, ನಿಷ್ಕಳಂಕ ಮಲ್ಲಿಕಾರ್ಜುನ. ಎಂತಹ ಅದ್ಭುತವಾದ ವಚನ. ಪ್ರಸ್ತುತ ಪ್ರತಿಯೊಬ್ಬ ಮನುಷ್ಯನು ಕೂಡ ತನ್ನ ವಿವೇಚನೆಗೆ ಒಳಪಡಿಸತಕ್ಕಂತಹ ಒಂದು ಮಾತುಗಳು ಇದು. ಎಷ್ಟು ಅದ್ಭುತವಾಗಿ ತಮ್ಮನ್ನ ತಾವು ಅವಲೋಕನ ಮಾಡಿಕೊಳ್ತಾರೆ ನೋಡಿ. ಮಹಾದೇವ ಭೂಪಾಲರು ರಾಜನಾಗಿದ್ದಾಗ ಮತ್ತು ಕಲ್ಯಾಣದಲ್ಲಿ ಕಟ್ಟಿಗೆ ಕಡಿದು ಬದುಕುವ ಒಬ್ಬ ಸಾಮಾನ್ಯ ಜೀವನಕ್ಕೂ ಕೂಡ ಹೋಲಿಕೆ ಮಾಡಿ ನೋಡ್ತಾರೆ. ರಾಜನಾಗಿದ್ದಾಗ ಆನೆ ಕುದುರೆ ಸಂಪತ್ತು ಏನೆಲ್ಲ ಭೋಗಭಾಗ್ಯಗಳು ನನ್ನಲ್ಲಿತ್ತು, ಅಷ್ಟಿದ್ದಾಗಲೂ ಕೂಡ ನಾನು ಊಟ ಮಾಡುತ್ತಿದ್ದು ಒಂದು ಮುಷ್ಟಿ ಅಕ್ಕಿಯ ಅನ್ನ, ಕುಡಿಯುತ್ತಿದ್ದು ಒಂದು ಒಳ್ಳೆಯ ಒಂದು ಹಸುವಿನ ಹಾಲು, ಮಲಗುತ್ತಿದ್ದು ಒಂದು ಅರ್ಧ ಮಂಚದಲ್ಲಿ. ಆದರೆ ಕಲ್ಯಾಣದಲ್ಲಿ ಅವರೀಗ ರಾಜರಲ್ಲ, ಒಬ್ಬ ಸಾಮಾನ್ಯ ಶರಣ. ಹಾಗಂತ ಇಲ್ಲೂ ಕೂಡ ಏನು ಉಪವಾಸ ಇಲ್ವಲ್ಲ, ಕಲ್ಯಾಣದಲ್ಲೂ ಕೂಡ ಆತ ತಿಂತಾ ಇದ್ದಿದ್ದು ಒಂದು ಮುಷ್ಟಿ ಅಕ್ಕಿಯ ಅನ್ನ ಊಟ ಮತ್ತೆ ಒಂದು ಒಳ್ಳೆಯ ಹಸುವಿನ ಹಾಲು ಕುಡಿತಾ ಇದ್ದೇನೆ, ಅರ್ಧ ಮಂಚದಲ್ಲಿ ನಾನು ಮಲಗುತ್ತಾ ಇದ್ದೇನೆ. ಹೀಗೆ ಹೇಳುವ ಮೂಲಕ ಅವರು ಸಮಾಜಕ್ಕೆ ಕೊಡುವ ಸಂದೇಶ, ಈ ಉರುಳಿಲ್ಲದ ಸಿರಿಯ ನೆಚ್ಚಿ ಕೆಡಬೇಡ, ಮಹಾರಾಜನಾಗಿದ್ದಾಗಲೂ ಕೂಡ ನಾನು ಒಂದು ಮುಷ್ಟಿ ಅನ್ನ ಊಟ ಮಾಡುತ್ತಿದ್ದೆ, ಈಗ ಒಬ್ಬ ಸಾಮಾನ್ಯ ಸೇವಕ ಶರಣನಾದರೂ ಕೂಡ ನನ್ನ ಜೀವನ ಕ್ರಮದ ಅದು ಒಂದು ಮುಷ್ಟಿ ಅನ್ನದಲ್ಲೇ, ಒಂದು ಇಡೀ ಮುಷ್ಟಿ ಅನ್ನದಲ್ಲೇ ಕೂಡ ನನ್ನ ಜೀವನ ಇವಾಗ್ಲೂ ಕೂಡ ನಡೀತಾ ಇದೆ, ಏನು ಬದಲಾವಣೆ ಇಲ್ಲ. ಆದರೆ ಆನೆ ಕುದುರೆ ಭಂಡಾರ ವಜ್ರ ವೈಡೂರ್ಯ ಎಲ್ಲ ಸಿರಿಯ ನೆಚ್ಚಿ ಕೆಡಬೇಡ ಮನುಜ, ಅದೆಲ್ಲ ಇದೆಲ್ಲ ಇದ್ದರೂ ಕೂಡ ನಾವು ಬದುಕುವುದು ಸಂಪತ್ತಿಗೆ ಯಾವ ಸತ್ವವೂ ಇಲ್ಲ. ಯಾಕೆಂದ್ರೆ ಮಾನವ ಸತ್ತು ಹೋಗಿಬಿಟ್ರೆ ಅವನ ಉಸಿರು ಗಾಳಿಯಲ್ಲಿ ಸೇರುವುದು, ದೇಹವನ್ನ ಮಣ್ಣಿನಲ್ಲಿ ಹೂಳ್ತಾರೆ. ಅವನ ಪತ್ನಿ ಅಕಸ್ಮಾತ್ ಏನಾದರೂ ತಾರುಣ್ಯವಿದ್ದರೆ ಬೇರೆಯವರ ಜೊತೆ ಸಂಸಾರ ನಡೆಸಬಹುದು, ಸ್ವಲ್ಪ ವಯಸ್ಸಾಗಿದ್ರೆ ಮಕ್ಕಳ ಜೊತೆ ಮೊಮ್ಮಕ್ಕಳ ಜೊತೆ ಇರ್ತಾರೆ. ಹೀಗೆ ಎಲ್ಲರೂ ಕೂಡ ಅವರವರ ಹಾದಿಯನ್ನ ಹಿಡಿದು ಹೋಗಿಬಿಡ್ತಾರೆ. ಆದರೆ ಸತ್ತವರ ಹಿಂದೆ ಬರುವುದಾದರೂ ಏನು? ಅವರು ಸಂಪಾದಿಸಿದ ಯಾವ ಸಂಪತ್ತು ಕೂಡ ಅವರ ಜೊತೆಯಲ್ಲಿ ಬರುವುದಿಲ್ಲ. ಆ ಸಂಪತ್ತು ಅವನ ಸಾವನ್ನ ಕೂಡ ದೂರ ತಳ್ಳಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇಂತಹ ಒಂದು ಸಂಪತ್ತನ್ನ ನೆಚ್ಚಿ ಕೆಡಬೇಡ ಎನ್ನುವ ಒಂದು ಅದ್ಭುತವಾದ ಸಂದೇಶವನ್ನ ಕೊಡ್ತಾರೆ. ಇವತ್ತು ಏನೆಲ್ಲ ಅನಾಹುತಗಳು ಆಗ್ತಾ ಇದೆ ನೋಡಿ, ಅದಕ್ಕೆಲ್ಲ ಕಾರಣ ಈ ಸಂಪತ್ತಿನ ಮೋಹ. ಸಂಪತ್ತಿನ ಮೋಹದಿಂದ ಒಂದು ಆದರ್ಶ ಎಲ್ಲವನ್ನು ಗಾಳಿಗೆ ತೂರುವುದನ್ನು ನಾವು ನೋಡ್ತಾ ಇದ್ದೇವೆ. ಮನುಷ್ಯ ಸಾತ್ವಿಕ ಜೀವನವನ್ನ ಸಾಗಿಸಬೇಕು, ಆ ಅವಗುಣಗಳನ್ನ ದೂರ ತಳ್ಳಿ ಸದ್ಗುಣಗಳನ್ನ ಬೆಳೆಸ್ಕೊಳ್ಬೇಕು, ಸಮಾಜಮುಖಿ ಕಾರ್ಯಗಳಲ್ಲಿ ತನ್ನನ್ನ ತಾನು ತೊಡಗಿಸ್ಕೊಳ್ಬೇಕು ಅನ್ನುವ ಒಂದು ಸಂದೇಶವನ್ನ ಸಾವಿರ ವರ್ಷಗಳ ಹಿಂದೆ ಈ ಶರಣರು ನಮ್ಗೆ ಕೊಡ್ತಾರೆ. ಇಂತಹ ಒಂದು ಸಾರ್ಥಕ ಜೀವನವನ್ನ ನಡೆಸಿದವರು ನಮ್ಮ ವಚನಕಾರರು. ಈ ಕಾರಣಕ್ಕಾಗಿ ಇಂತಹ ಅಪೂರ್ವ ಜೋಡಿಯನ್ನ ನೋಡಿ ಅಲ್ಲಮ ಪ್ರಭುದೇವರು ಹೇಳ್ತಾರೆ, ದಂಪತಿ ಏಕಭಾವವಾಗಿ ನಿಂದಲ್ಲಿ ಗುಹೇಶ್ವರ ಲಿಂಗಕ್ಕೆ ಅರ್ಪಿತವಾಯಿತು ಅಂತ ಹೇಳ್ತಾರೆ. ಕಾಯ ವಾಚ ಮನಸ ಸಂದಿಲ್ಲದಂತೆ ಬೆರೆತ ದಾಂಪತ್ಯ ಅವರದಾಗಿತ್ತು. ಇಂದ್ರಿಯ ಭೋಗದ ನೆಲೆಯಲ್ಲಿಯೇ ನಿಲ್ಲದ ಲಿಂಗಾಂಗ ಸಾಮರಸ್ಯದ ಉದಾನ್ಯತೆಗೆ ತಮ್ಮ ಜೀವನವನ್ನ ಅವರು ಏರಿಸಿಕೊಂಡಿದ್ರು. ಆಧ್ಯಾತ್ಮಿಕ ಸಾಧನೆಯಲ್ಲಿ ಇವರು ಮುಟ್ಟಿದ ಔತನ್ಯಕ್ಕೆ ಅವರು ಬರೆದಿರ್ತಕ್ಕಂತಹ ವಚನಗಳೇ ಒಂದು ಸಾ ಒಂದು ಸಾಕ್ಷಿ. ಪೂರ್ತಿ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗುವೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.